ನಮ್ಮ ಈ ಸನಾತನ ಸಂಸ್ಥೆಯ ಪತ್ರಿಕೆ ಸನಾತನ ಪ್ರಭಾತ ಬಹಳವಾಗಿ ದುಡಿತಾ ಇದೆ. ಪತ್ರಿಕೆಯನ್ನು ಪ್ರತಿ ತಿಂಗಳು ನಾನು ಓದ್ತಾ ಇರ್ತೇನೆ. ಕನ್ನಡದಲ್ಲಿ ಮಾತ್ರ ಅಲ್ಲ, ಮರಾಠಿಯಲ್ಲಿ ಕೂಡ ನನಗೆ ಬರ್ತದೆ ಪತ್ರಿಕೆ, ಅದನ್ನು ಕೂಡ ನೋಡ್ತಾ ಇದ್ದೇನೆ. ಇದರ ಮಾತುಗಳು ಧೀರತೆ ವೀರತೆಯಿಂದಾಗಿ ಜನರಲ್ಲಿ ವೀರಶಕ್ತಿ ಮೂಡ್ತದೆ ಮತ್ತು ಹಿಂದುತ್ವ ಮೂಡ್ತದೆ. ಹಿಂದುತ್ವ ಏನಂತ ಗೊತ್ತಾಗಬೇಕಿದ್ರೆ ಆ ಪತ್ರಿಕೆ ಓದಬೇಕು. ಆಗ ನಮಗೆ ಗೊತ್ತಾಗ್ತದೆ ನಮ್ಮ ಈ ದೇಶ ಇದ್ದದ್ದೇ. ನೆನಪಿಡಿ, ಜಗತ್ತಿನ ಅತ್ಯಂತ ದೊಡ್ಡ ರಾಜ ಹಿಂದೂ ರಾಜ ವಿಕ್ರಮಾದಿತ್ಯ. ಇಡೀ ಬರ್ಮಾ, ಚೈನಾ, ಜಪಾನ್, ಏಷ್ಯಾ ಖಂಡದ ಈಗಿನ ಮುಸ್ಲಿಂ ರಾಷ್ಟ್ರಗಳು ಕೂಡ ಅವನ ಕೈಯಲ್ಲಿತ್ತು. ಅವನು ಸಂಪಾದಿಸಿದ ಬಂಗಾರ ಬೆಳ್ಳಿ ಇವತ್ತು ಒಂದು ದೇವಸ್ಥಾನದಲ್ಲಿಲ್ಲದೆ ತ್ರಿವೇಂದ್ರಮಿನ ಪದ್ಮನಾಭ ಸ್ವಾಮಿ ದೇವಸ್ಥಾನದ ಒಂದು ಕೋಣೆಯಲ್ಲಿದ್ದ ಸಂಪತ್ತು ಅಮೇರಿಕಕ್ಕೆ ಸಮಾನ, ಅಮೇರಿಕದ ಸಂಪತ್ತಿಗೆ ಸಮಾನ. ಅಷ್ಟು ಸಂಪತ್ತು ಅವನು ಮಾಡಿ ಹೋಗಿದ್ದಾನೆ. ಅಂತ ಧೀರ ವೀರ ರಾಜರು ನಮ್ಮಲ್ಲಿ ಆಗಿ ಹೋಗಿದ್ದಾರೆ. ಅದರಿಂದ ನಿಮ್ಮ ಮಕ್ಕಳನ್ನು ಬರೇ ತಿಂದು ಉಂಡು ಮಲಗುವ ಮಕ್ಕಳಾಗಿ ಮಾಡಬೇಡಿ. ಮಕ್ಕಳು ವೆಯ್ಟ್ ಬೆಳೀತಾ ಇದ್ದಾರೆ, ಸಂಪತ್ತು ಜಾಸ್ತಿಯಾಗಿ ಮಕ್ಕಳು ಆಕ್ಟಿವ್ ಇರುವುದಿಲ್ಲ. ಅವರಿಗೆಲ್ಲ ಒಳ್ಳೆ ವಿದ್ಯೆಯನ್ನು ಕಲಿಸಿ ಧೀರ ವೀರರಾಗಬೇಕು. 100 ವರ್ಷ ಬಾಳಬೇಕು ನಮ್ಮ ಮಕ್ಕಳು, ಆ ರೀತಿಯಲ್ಲಿ ಬೆಳೆಸಿ. ಅದು ನಮ್ಮ ಹಿಂದುತ್ವ.